ಕೇರಳದಲ್ಲಿ ಒಬ್ಬೊಬ್ಬ ಮೆಣಸಿನ ಬೆಳೆಗಾರರು ಕೂಡ 3ರಿಂದ 5 ಲಕ್ಷ ಆದಾಯವನ್ನು ಮಾಡ್ತಿದ್ದಾರೆ, ಯಾವುದೇ ರೀತಿಯಾದ ರಿಸ್ಕ್ ಇಲ್ಲದೆ. ಅದರಲ್ಲೂ ಕೂಡ ಸಹಜವಾಗಿ ಒಂದು ಮರವನ್ನು ನಾಟಿ ಮಾಡಿ 2ರಿಂದ 3 ವರ್ಷ ಆದ ನಂತರ ಅದಕ್ಕೆ ಮೆಣಸಿನ ಬಳ್ಳಿಯನ್ನು ಹಬ್ಬಿಸ್ತಾರೆ. ಆದರೆ ಅಷ್ಟು ದಿನ ಕಾಯೋದಕ್ಕಾಗೋದಿಲ್ಲ. ಮೆಣಸಿಗೆ ಡಿಮ್ಯಾಂಡ್ ಜಾಸ್ತಿ ಇದೆ ಅಂತ ಗೊತ್ತಾಗಿ ಎಲ್ಲರೂ ಕೂಡ PVC ಪೈಪಲ್ಲಿ ಮೆಣಸಿನ ಕೃಷಿಯನ್ನು ಮಾಡ್ತಿದ್ದಾರೆ. ಯಾಕಂದ್ರೆ ಭಾರತದ ಮೆಣಸಿಗೆ ವಿಶ್ವಾದ್ಯಂತ ಡಿಮ್ಯಾಂಡ್ ಅನ್ನೋದು ಅಷ್ಟೊಂದರ ಮಟ್ಟಕ್ಕಿದೆ. ಮುಂದಿನ ದಿನಗಳಲ್ಲೂ ಕೂಡ ಮೆಣಸಿಗೆ ಇನ್ನೂ ಬೆಲೆ ಜಾಸ್ತಿ ಆಗುವಂತ ಚಾನ್ಸಸ್ ಇದೆ. ಮತ್ತೆ ಮೆಣಸಲ್ಲಿ ಯಾವುದೇ ರೀತಿಯಾದ ಮೇಂಟೆನೆನ್ಸ್ ಇರೋದಿಲ್ಲ. ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಬೇಕಿದ್ರೂ ಕೂಡ ಮೆಣಸನ್ನ ಬೆಳಿಬೋದು. ಆದ್ರೆ ಯಾವ ವಾತಾವರಣಕ್ಕೆ ಯಾವ ತಳಿ ಸೂಕ್ತ ಆಗುತ್ತೆ ಅಂತ ತಿಳ್ಕೋಬೇಕು. ಸೊ ಈ ಕೆಳಗಡೆ ಕಾಣ್ತಿರುವಂತ ಇಂಡಿಯನ್ ಸ್ಪೈಸ್ ನರ್ಸರಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಯಾವ ತಳಿ ಸೂಕ್ತ ಅಂತ ಹೇಳ್ಬಿಟ್ಟು ಅವರು ತಿಳಿಸ್ಕೊಡ್ತಾರೆ. ಮತ್ತೆ ಅವರೇ ಒರಿಜಿನಲ್ ಗಿಡಗಳನ್ನು ಕೂಡ ಕೊಡ್ತಾರೆ. ತುಂಬಾ ನರ್ಸರಿಗಳಲ್ಲಿ ಏನಾಗಿದೆ ಅಂದ್ರೆ ರೋಗ ಬಂದಿರುವಂತ ಗಿಡಗಳು ಅಥವಾ ಸರಿಯಾಗಿ ಏಳಿಗೆ ಆಗದೆ ಇರುವಂತ ಗಿಡಗಳನ್ನ ಡೆಲಿವರಿ ಕೊಟ್ಟಿದ್ದಾರೆ. ಸೊ ರೈತರು ನಿಮ್ಗೇನಾದ್ರೂ ಒರಿಜಿನಲ್ ಗಿಡಗಳು ಬೇಕಿತ್ತು ಅಂದ್ರೆ ಈ ಕೆಳಗಡೆ ಕಾಣ್ತಿರುವಂತ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೇನಾದ್ರೂ ಗಿಡಗಳು ಸ್ಯಾಟಿಸ್ಫೈ ಆಗಿಲ್ಲ ಅಂದ್ರೆ 100% ರೀಪ್ಲೇಸ್ಮೆಂಟ್ ಅನ್ನ ಮಾಡ್ಕೊಡ್ತಾರೆ. ಇವ್ರ ಹತ್ರ ಪನ್ನೀರ್ 1, ಪನ್ನೀರ್ 2, ಸಿಗಂದಿನಿ, ವಿಜಯ, ಕರುಮುಂಡ ಎಲ್ಲ ಕೂಡ ಸ್ಟಾಕ್ ಇರುತ್ತೆ. ನಿಮ್ಗೆ ಏನಾದ್ರೂ ಗ್ರಾಫ್ಟೆಡ್ ಗಿಡಗಳು ಬೇಕು ಅಥವಾ ಬೇರೆ ತಳಿ ಬೇಕು ಅಂದ್ರೆ 30 ದಿನಗಳೊಳಗಡೆ ಮಾಡಿ ಕೊಡ್ತಾರೆ. ಮತ್ತೆ ಹೋಮ್ ಡೆಲಿವರಿ ಕೂಡ ಇರುತ್ತೆ. ಸೊ ರೈತರಿಗೆ ಒಂದೇನಪ್ಪ ಹೇಳ್ತೀನಿ ಅಂದ್ರೆ, ನಿಮ್ಮ ಹತ್ರ ಏನಾದರೂ ಮರಗಳಿತ್ತು ಅಥವಾ ಅಡಿಕೆ ತೋಟ ಇತ್ತು ಅಂದ್ರೆ ಮಿಸ್ ಮಾಡದೆ ಮೆಣಸನ್ನ ಹಾಕೊಳ್ಳಿ. ಮೇಂಟೆನೆನ್ಸ್ ಏನೂ ಬರೋದಿಲ್ಲ. ಮುಂದಿನ ದಿನಗಳಲ್ಲಿ ಒಳ್ಳೆ ಆದಾಯ ಬರುತ್ತೆ. ಸೊ ಒಳ್ಳೆ ಒರಿಜಿನಲ್ ಗಿಡಗಳು ಬೇಕು ಅಂದ್ರೆ ಈ ಕೆಳಗಡೆ ಕಾಣ್ತಿರುವಂತ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಈ ವಿಡಿಯೋನ ಮಿಸ್ ಮಾಡದೆ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಹತ್ರ ಮರಗಳಿತ್ತು ಅಂದ್ರೆ ಮಿಸ್ ಮಾಡದೆ ಮೆಣಸಿನ ಕೃಷಿಯನ್ನ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಲಾಭದಾಯಕ ಮೆಣಸಿನ ಕೃಷಿ ಅನ್ನೋದು.